ಹರೇ ರಾಮ. ಸಮಸ್ತ ವೀಕ್ಷಕರಿಗೆ ಕಲ್ಪನಾತೀತ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಆಗದೇ ಇರುವವರು ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಕಾಲಕಾಲಕ್ಕೆ ಕಾರ್ಯಕ್ರಮಗಳ ಮಾಹಿತಿಗಾಗಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.
ಸರ್ವಮಂಗಲಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿಹರೇ ದೇವಿ ಮಹಾದೇವಿ ನಮೋಸ್ತುತೆ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ವಿಶುದ್ಧಜ್ಞಾನದೇಹಾಯ ತ್ರಿವೇದಿ ದಿವ್ಯಚಕ್ಷುಷೆ ಶ್ರೇಯಃಪ್ರಾಪ್ತಿ ನಿಮಿತ್ತಾಯ ನಮಃ ಸೋಮಾರ್ಧಧಾರಿಣೆ. ಜಗನ್ಮಾತೆಯಾದಂತಹ ನವದುರ್ಗೆಯ ಅವತಾರವಾದಂತಹ ಮಹಾಕಾಲಿ ಮಹಾಲಕ್ಷ್ಮಿ ಮಹಾಸ್ವರೂಪಿಣಿಯಾದಂತಹ ಜಗನ್ಮಾತೆಗೆ ನಮಸ್ಕರಿಸುತ್ತಾ ನವರಾತ್ರಿಯ ಬಗ್ಗೆ, ಅದರಲ್ಲಿಯೂ ನವರಾತ್ರಿಯ ಮೂರನೆಯ ದಿನದ ಪೂಜೆಯ ವಿಶೇಷತೆ ಏನು, ಮಹತ್ವವೇನು ಅನ್ನೋದನ್ನು ಯಥಾಮತಿಯಾಗಿ ತಮ್ಮೆಲ್ಲರ ಎದುರುಗಡೆ ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಕಲೌ ದುರ್ಗಾ ವಿನಾಯಕವು ಎಂಬ ಮಾತಿನಂತೆ ಕಲಿಯುಗದಲ್ಲಿ ನಾವು ಏನಾದರೂ ಒಂದು ಸಿದ್ಧಿಯನ್ನು ಪಡೆದುಕೊಳ್ಳಬೇಕು ಅಂದರೆ ಅತಿ ಸುಲಭವಾಗಿ ಅತಿ ಶೀಘ್ರವಾಗಿ ಯಾವುದನ್ನಾದರೂ ಪಡ್ಕೊಳ್ಬೇಕು ಅಂತಾದರೆ ಅದು ದುರ್ಗಾ ಮತ್ತು ವಿನಾಯಕರಿಂದ ಮಾತ್ರ ಸಾಧ್ಯ ಅನ್ನೋದು ಪ್ರಾಜ್ಞರ ಮಾತು. ದುರ್ಗೆಯ ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ಬೇಕಾದಂತಹ ಇಷ್ಟಾರ್ಥಗಳನ್ನು ಅತಿ ಸುಲಭವಾಗಿ ಸಿದ್ಧಿಸಿಕೊಳ್ಳಬಹುದು. ಹೇಗೆ ವಿಘ್ನೇಶ್ವರ ವಿನಾಯಕನು ಶೀಘ್ರ ವರಪ್ರದನು, ಹಾಗೆಯೇ ಕಲಿಯುಗದಲ್ಲಿ ದುರ್ಗೆಯು ಕೂಡ ಅತಿ ಶೀಘ್ರ ವರಪ್ರದಳು ಹೇಳುವಂತಹ ಮಾತಿದೆ. ನವದುರ್ಗೆಯರ ಆರಾಧನೆ, ಇದರ ಹಿನ್ನೆಲೆಯನ್ನು ನೋಡಿದಾಗ ಇದನ್ನು ನವರಾತ್ರಿ ಎಂಬ ಶಬ್ದದಿಂದ ನಾವು ಕರಿತೇವೆ. ಈ ನವರಾತ್ರಿ ಅನ್ನುವಂಥದ್ದು ಹೇಗೆ ಬಂತು ಅನ್ನುವಂಥದ್ದು ಪ್ರಸ್ತುತ ಒಂದೆರಡು ಮಾತುಗಳನ್ನು ಹೇಳ್ಕೊಳ್ತೇನೆ. ನವಾನಾಂ ರಾತ್ರೀಣಾಂ ಸಮಾಹಾರ ನವರಾತ್ರಂ. 9 ರಾತ್ರಿಗಳು ಅಂದರೆ ದುರ್ಗೆಯ 9 ಅವತಾರಗಳನ್ನು ಮಾಡಿಕೊಂಡು ಅದನ್ನು ಮೂರ್ತಿಯಲ್ಲಿ ನಾವು ಆಹ್ವಾನಿಸಿಕೊಂಡು ಅದನ್ನು ಪೂಜಿಸುವಂತಹ ಒಂದು ಏನು ಕೈಂಕರ್ಯವಿದೆಯೋ ಇದನ್ನು ನವರಾತ್ರಿ ಹೇಳುವಂತಹ ಶಬ್ದದಿಂದ ಹೇಳಲ್ಪಡುತ್ತದೆ. ಹಿಂದೆ ಮಹಿಷಾಸುರ ಎಂಬಂತಹ ರಾಕ್ಷಸನಿದ್ದ. ಆ ರಾಕ್ಷಸನ ಸಂಹಾರಕ್ಕಾಗಿ ದುರ್ಗೆಯು ಆವಿರ್ಭೂತಳಾಗಿ 9 ದಿನಗಳ ಕಾಲ ಯುದ್ಧವನ್ನು ಮಾಡಿ, ಅಂದರೆ ನವಮಿಯ ದಿನದಂದು ರಾತ್ರಿ ಹೊತ್ತು ಆತನ ಸಂಹಾರವನ್ನು ಮಾಡ್ತಾಳೆ. ಮಾರನೆಯ ದಿನ ಅದರ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ. ಅದನ್ನೇ ವಿಜಯದಶಮಿ ಅಂತ ಕರೀತಾರೆ.
ಇಲ್ಲಿ ನೋಡಿದಾಗ ನವರಾತ್ರಿ ವಿಶೇಷವಾಗಿ ಎರಡು ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಬರ್ತದೆ ವರ್ಷದಲ್ಲಿ. ಹೇಗೆ ಅಂತ ಕೇಳಿದ್ರೆ, ಒಂದು ಶಾರದೀಯ ನವರಾತ್ರಿ ಅಥವಾ ಶರನ್ನವರಾತ್ರಿ ಅಂತ ಕರೀತಾರೆ, ಇನ್ನೊಂದು ವಾಸಂತಿಕಾ ನವರಾತ್ರಿ ಅಥವಾ ವಸಂತ ನವರಾತ್ರಿ. ಎರಡು ಕಾಲದಲ್ಲಿ ನವರಾತ್ರಿಯನ್ನು ಆಚರಿಸುವಂತಹ ಪದ್ಧತಿ ಇದೆ. ಇದರಲ್ಲಿ ಯಾವುದು ವಿಶೇಷ ಅಂತ ಕೇಳಿದ್ರೆ, ಶರತ್ಕಾಲದಲ್ಲಿ ಬರುವಂತಹ ಏನು ನವರಾತ್ರಿ ಅನ್ನೋದಿದೆಯೋ ಅದು ಅತ್ಯಂತ ವಿಶೇಷವಾದದ್ದು. ಇದು ಅಕಾಲಿಕ ಪೂಜೆ ಅಂತ ಕರೀಲಿಕ್ಕೆ ಬರ್ತದೆ. ವಾಸಂತಿಕ ನವರಾತ್ರಿ ಸಕಾಲಿಕ ಪೂಜೆ. ಅಕಾಲಿಕ ಪೂಜೆ ಅಂತಂದ್ರೆ ದೇವಿ ಹುಟ್ಟಿದ ದಿನ ಅಥವಾ ದೇವಿ ಆವಿರ್ಭೂತಳಾದಂತಹ 9 ಅವತಾರಗಳನ್ನು ಎತ್ತಿದಂತಹ ಏನು ದಿನಗಳಿದೆ, 9 ದಿನಗಳು, ಇವು ಅಕಾಲಿಕ ಪೂಜೆಗಳು. ಅಂದರೆ ಅತ್ಯಂತ ಪ್ರಶಸ್ತವಾದದ್ದು, ಶ್ರೇಷ್ಠವಾದದ್ದು ದುರ್ಗಾರಾಧನೆಗೆ ಅಂತ ಪ್ರಾಜ್ಞರು ಹೇಳ್ತಾರೆ. ಇಲ್ಲಿ ನವದುರ್ಗೆಯ ರೂಪ ಹೇಗೆ ಅಂತ ಕೇಳಿದ್ರೆ, ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇಚಿ, ಷಷ್ಠಂ ಕಾತ್ಯಾಯನೀತಿ ಚ, ಸಪ್ತಮಂ ಕಾಲರಾತ್ರಿಶ್ಚ, ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾಃ ಪ್ರಕೀರ್ತಿತಾಃ ಅಂತ ಹೇಳಿದ್ರು. ಮಾರ್ಕಂಡೇಯ ಪುರಾಣದಲ್ಲಿ ಹೇಳ್ತಾರೆ ಈ ಮಾತನ್ನ. ಮೊದಲನೇದಾಗಿ ಶೈಲಪುತ್ರಿಯಾಗಿ ಅವರು ಆವಿರ್ಭೂತಳಾಗ್ತಾಳೆ. ಶೈಲಪುತ್ರಿ, ಇಲ್ಲೊಂದು ಸಣ್ಣ ಕಥೆ ಬರ್ತದೆ. ದಕ್ಷನ ಮಗಳಾದಂತಹ ದಾಕ್ಷಾಯಿಣಿ ಒಮ್ಮೆ ದಕ್ಷ ನಿರೀಶ್ವರ ಯಾಗವನ್ನು ಮಾಡಿದಾಗ ಅದನ್ನು ಕಂಡಂತಹ ದಾಕ್ಷಾಯಿಣಿಗೆ ಏನಾಗ್ತದೆ ಅಂದರೆ, ತನ್ನ ತಂದೆ ಇಂತಹ ಘೋರ ಪಾಪವನ್ನು ಮಾಡ್ತಾ ಇದ್ದಾನಲ್ಲ, ಇಂತಹ ತಂದೆಯ ಮಗಳಾಗಿ ಕರೆಸ್ಕೊಳ್ಳೋದಕ್ಕಿಂತ ನಾನು ಸಾಯೋದೇ ಉತ್ತಮ ಅಂತ ಹೇಳಿ ಯೋಗಾಗ್ನಿಯನ್ನು ಮಾಡಿಕೊಂಡು ತನ್ನ ದೇಹವನ್ನು ದಹಿಸಿಕೊಂಡು ಸಾಯ್ತಾಳೆ, ಪ್ರಾಣವನ್ನು ಬಿಡ್ತಾಳೆ. ಆ ಬಿಟ್ಟಂತಹ ಪ್ರಾಣದಲ್ಲಿ ಮರುಜನ್ಮವನ್ನು ಪಡಿತಾಳೆ. ಅದು ಪರ್ವತರಾಜನ ಮಗನಾಗಿ ಶೈಲಪುತ್ರಿಯಾಗಿ ಆವಿರ್ಭೂತಳಾಗ್ತಾಳೆ. ಶೈಲಪುತ್ರಿಯಾಗಿ ಜನಿಸಿ ಎರಡನೆಯ ಜನ್ಮದಲ್ಲಿ ಬ್ರಹ್ಮಚಾರಿಣಿ ಆಗ್ತಾಳೆ. ಬ್ರಹ್ಮಚಾರಿಣಿ ಅಂತಂದ್ರೆ ಅವಳು ತಪಸ್ಸನ್ನು ಆಚರಿಸಿ ಅತ್ಯಂತ ಕಾಯ ವಾಚ ಮನಸ ಅತ್ಯಂತ ಕಷ್ಟಕರವಾದಂತಹ ತಪಸ್ಸನ್ನು ಆಚರಣೆ ಮಾಡ್ತಾಳೆ, ಶಿವನನ್ನೇ ಪತಿಯನ್ನಾಗಿ ಪಡಿಬೇಕು ಹೇಳುವಂತಹ ಉದ್ದೇಶದಿಂದ ತಪಸ್ಸನ್ನು ಆಚರಿಸಿ ಶಿವನನ್ನ ಮೆಚ್ಚಿಸ್ತಾಳೆ. ಮೆಚ್ಚಿಸಿ ಶಿವನನ್ನ ಮದುವೆಯಾಗುವಂತಹ ಸಂದರ್ಭ ಮೂರನೆಯ ಅವತಾರ ಅದೇ ತೃತೀಯಂ ಚಂದ್ರಘಂಟ, ಚಂದ್ರಘಂಟ ಎಂಬಂತಹ ಅವತಾರ. ಈ ಅವತಾರಕ್ಕೆ ಬಹಳಷ್ಟು ವೈಶಿಷ್ಟ್ಯತೆ ಇದೆ. ಯಾಕೆ ಅಂತ ಕೇಳಿದ್ರೆ, ಚಂದ್ರಘಂಟ ಹೆಸರಲ್ಲೇ ಇದೆ. ಚಂದ್ರಃ ಯಸ್ಯಾಹ ಕಂಠೆ ಯಸ್ಯಾಹ ಸ, ಚಂದ್ರಃ ಘಂಟಾಯಾಮ್ ಯಸ್ಯಾಹ ಸ ವ್ಯುತ್ಪತ್ತಿ. ಅಂದರೆ ಚಂದ್ರನನ್ನು ಘಂಟಾಕೃತಿಯಲ್ಲಿ ಉಳ್ಳವಳು ಎಂಬಂತಹ ಅರ್ಥ. ಆಹ್ಲಾದಯತಿ ಇತಿ ಚಂದ್ರ. ಚಂದ್ರ ಅಂತ ಹೇಳಿದ್ರೆ ಮನಸ್ಸಿಗೆ ಆಹ್ಲಾದತೆಯನ್ನು ಕೊಡುವಂಥವನು, ಮನಸ್ಸಿಗೆ ಮುದವನ್ನು ಕೊಡುವಂಥವನು, ಮನಸ್ಸಿಗೆ ಶಾಂತಿಯನ್ನು ಕೊಡುವಂಥವನು, ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥವನು ಚಂದ್ರ.
ರೂಪ ಕಾಳಿಯ ರೂಪ, ಮಹಾಕಾಳಿಯ ರೂಪ, ಆದರೆ ಮುಖದಲ್ಲಿ ಅವಳ ಸ್ವಭಾವದಲ್ಲಿ ಅತ್ಯಂತ ಸೌಮ್ಯ ಸ್ವಭಾವ. ಇಲ್ಲಿ ವಿಶೇಷತೆ ಏನಪ್ಪಾ ಅಂತ ಕೇಳಿದ್ರೆ, ಈಶ್ವರ ಅತ್ಯಂತ ಕೋಪಾವಿಷ್ಟನಾಗಿರ್ತಾನೆ. ಯಾವಾಗ ದಾಕ್ಷಾಯಿಣಿ ತನ್ನ ದೇಹವನ್ನು ದಹನ ಮಾಡಿಕೊಂಡ್ಲೋ ಅಲ್ಲಿಂದ ಅವನು ಕೋಪಾವಿಷ್ಟನಾಗಿರ್ತಾನೆ. ತನ್ನ ಹೆಂಡತಿಯ ಪರಿಸ್ಥಿತಿ ಛೇ ಹೀಗಾಗಿ ಹೋಯ್ತಲ್ಲ ಹೇಳುವಂತಹ ಒಂದು ಉದ್ದೇಶದಿಂದ. ಆ ಸಂದರ್ಭದಲ್ಲಿ ಇವಳು ಮತ್ತೆ ಜನ್ಮವನ್ನೆತ್ತಿ ತಪಸ್ಸನ್ನಾಚರಿಸಿ ಅವನನ್ನ ಮದುವೆಯಾಗಿ ಬರುವಾಗ ವಿವಾಹಿತ ಸಂದರ್ಭ ಅವಳು ಆ ರೂಪದಲ್ಲಿ ಬಂದಾಗ ಚಂದ್ರನ ಆ ಕೋಪವನ್ನ ಹೋಗಲಾಡಿಸಿ ರುದ್ರಾವತಾರದಲ್ಲಿರುವಂತಹ ಚಂದ್ರನನ್ನ ಶಾಂತನನ್ನಾಗಿ ಮಾಡಿ ಶಿವನನ್ನಾಗಿ ಮಾಡ್ತಾಳೆ. ಇದು ಒಂದು ಕಥೆಯಾದರೆ, ಈ ನವರಾತ್ರಿಗೆ ಇನ್ನೊಂದು ಪುರಾಣ ಕಥೆಗಳಿವೆ. ಏನಂತಪ್ಪ ಅಂತ ಕೇಳಿದ್ರೆ, ನವರಾತ್ರಿ ಅಂದರೆ ರಾಮಾಯಣದ ಒಂದು ಕಾಲ. ತ್ರೇತಾಯುಗದಲ್ಲಿ ರಾಮ ಸೀತೆಯನ್ನ ರಾವಣ ಅಪಹರಣ ಮಾಡ್ಕೊಂಡು ಹೋಗ್ತಾನೆ, ಸೀತಾನ್ವೇಷಣೆಯನ್ನು ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಹೋಗುವಂತಹ ಸಂದರ್ಭದಲ್ಲಿ ಇನ್ನೇನು ಸೀತೆ ಎಲ್ಲಿದ್ದಾಳೆ ಅಂತ ಗೊತ್ತಾಗಿದೆ, ಅವಳನ್ನ ಪಡೆದುಕೊಳ್ಳಬೇಕು ಅನ್ನುವಂತಹ ಸಂದರ್ಭದಲ್ಲಿ ನಾರದರು ಬಂದು ರಾಮನಿಗೆ ಉಪದೇಶ ಮಾಡ್ತಾರೆ, ನೀವು ನವರಾತ್ರಿ ವ್ರತವನ್ನು ಆಚರಣೆ ಮಾಡು, ಅದಾದ ನಂತರ ರಾವಣನ ಸಂಹಾರ ಮಾಡು ಅಂತ ಹೇಳಿದಾಗ ರಾಮ ಕೂಡ ನವರಾತ್ರಿ ವ್ರತವನ್ನು ಆಚರಣೆ ಮಾಡಿ ದಶಮಿಯ ದಿನದಂದು ರಾವಣನ ಸಂಹಾರವನ್ನು ಮಾಡ್ತಾನೆ. ಇದರಿಂದ ಈ ಒಂದು ಉತ್ಸವವನ್ನು ನವರಾತ್ರಿ ಉತ್ಸವವನ್ನು ವಿಜಯದಶಮಿ ಹೇಳುವುದನ್ನು ಆಗ ರಾಮನೂ ಕೂಡ ಆಚರಣೆ ಮಾಡಿದ್ದ ಹೇಳುವಂಥದ್ದು ಒಂದು ಐತಿಹ್ಯ. ಆದರೆ ತ್ರೇತಾಯುಗದಲ್ಲಿಯೂ ಕೂಡ ಪಾಂಡವರು ಅಜ್ಞಾತವಾಸವನ್ನು ಮುಗಿಸಿ ಬನ್ನಿ ಮರದಲ್ಲಿ ತಮ್ಮ ಶಸ್ತ್ರಾಸ್ತ್ರಗಳನ್ನೆಲ್ಲ ಇಟ್ಟಿರ್ತಾರೆ. ಅದನ್ನು ತೆಗೆದುಕೊಂಡು ಪುನಃ ಕುರುಕ್ಷೇತ್ರ ಯುದ್ಧಕ್ಕೆ ಹೊರಡುವಂತಹ ದಿನ ವಿಜಯದಶಮಿ. ಹಾಗಾಗಿ ಈ ಒಂದು ನವರಾತ್ರಿ ಉತ್ಸವಕ್ಕೆ ಅತ್ಯಂತ ಮಹತ್ವಪೂರ್ಣವಾದಂತಹ ಸ್ಥಾನ ಇದೆ. ಇಲ್ಲಿ ಒಂದು ವಿಶೇಷತೆ ಏನು ಅಂದರೆ, ಮಾರ್ಕಂಡೇಯ ಪುರಾಣದಲ್ಲಿ ಹೇಳ್ತಾರೆ, 9 ರೂಪಗಳು ದೇವಿಗೆ. ಆ 9 ರೂಪಗಳನ್ನ ಮೂರು ಮೂರು ರೂಪಗಳನ್ನ ಬೇರೆ ಬೇರೆ ರೀತಿಯಲ್ಲಿ ವಿವರಣೆ ಕೊಡ್ತಾರೆ. ಮಹಾಗೌರಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಎಂಬುದಾಗಿ ಸಂಬೋಧನೆಯನ್ನ ಮಾಡ್ತಾರೆ. ಯಾಕೆ ಈ ಮೂರು ಹೆಸರುಗಳು ಬಂತು? ಮಹಾಕಾಳಿಯ ಅವತಾರ, ಮೊದಲ ಮೂರು ರೂಪಗಳು ಏನಿದೆ ಅದು ಮಹಾಕಾಳಿಯ ಅವತಾರ ಅಂತ ಹೇಳಿ ಕರೆದರು. ಅಂದರೆ ಪ್ರಪಂಚದಲ್ಲಿರುವಂತಹ ದುಷ್ಟರನ್ನೆಲ್ಲ ಸಂಹಾರ ಮಾಡುವಂತಹ ಶಕ್ತಿ ಅವಳು. ಅವಳ ಉದ್ಭವ ಆಗಿದ್ದು ಉತ್ಪತ್ತಿಯಾಗಿರುವಂತಹ ಉದ್ದೇಶವೇ ಹಾಗೆ. ಯಾಕೆ ಅಂದರೆ ಅತಿ ವರಬಲಾನ್ವಿತನಾದಂತಹ ಮಹಿಷನನ್ನ ಸಂಹಾರ ಮಾಡಬೇಕು ಅಂತಾದ್ರೆ ಒಂದು ಶಕ್ತಿ ಬೇಕಾಗಿತ್ತು. ಆ ಶಕ್ತಿ ಯಾರು ಅಂತ ಕೇಳಿದ್ರೆ ಅದು ಪಾರ್ವತಿಯಲ್ಲಿ ತುಂಬಿದಂತಹ ಶಕ್ತಿ, ಜಗನ್ಮಾತೆಯ ಶಕ್ತಿ. ಈಶ್ವರ ತನ್ನ ಆ ಮುಖಕ್ಕೆ ಶಕ್ತಿಯನ್ನು ಕೊಡ್ತಾನೆ, ಅವಳ ಮುಖಕ್ಕೆ ಶಕ್ತಿಯನ್ನು ಕೊಡ್ತಾನೆ. ವಿಷ್ಣು ಅವಳ ಕೈಗಳಿಗೆ ಶಕ್ತಿಗಳನ್ನು ಕೊಡ್ತಾನೆ. ಅಗ್ನಿ ತ್ರಿನೇತ್ರನನ್ನು ಕೊಡ್ತಾನೆ, ಮೂರು ಕಣ್ಣುಗಳನ್ನು ಅವನಿಗೆ ಕೊಡ್ತಾನೆ. ಹೀಗೆ ಎಲ್ಲ ದೇವತೆಗಳು ತಮ್ಮಲ್ಲಿರುವಂತಹ ಶಕ್ತಿಯನ್ನ ಸೇರಿಸಿ ಒಂದು ಮಹಾಮಾಯಾಶಕ್ತಿಯಾಗಿ, ಒಂದು ಅದ್ಭುತವಾದಂತಹ ಶಕ್ತಿಯಾಗಿ, ಜಗನ್ಮಾತೆಯಾಗಿ, ಮಹಾಕಾಳಿಯಾಗಿ ರೂಪವನ್ನು ಎತ್ತು ರಾಕ್ಷಸರ ಸಂಹಾರವನ್ನು ಮಾಡ್ತಾಳೆ. ಚಂದ್ರಘಂಟ ಹೇಳುವಂತಹ ರೂಪ ಅತ್ಯಂತ ವಿಶಿಷ್ಟವಾದ ರೂಪ.
ಹಣೆಯಲ್ಲಿ ಚಂದ್ರಾಕೃತಿ, ಘಂಟೆಯಾಕೃತಿಯಲ್ಲಿ ಚಂದ್ರ, ಅರ್ಧ ಚಂದ್ರನ ರೂಪ, 10 ತೋಳುಗಳು ಅವಳಿಗೆ, ಕೆಂಪು ವಸ್ತ್ರವನ್ನು ಧರಿಸಿದ್ದಾಳೆ, ಸಿಂಹಾರೂಢಳಾಗಿದ್ದಾಳೆ. ಇದು ಅವಳ ವಿಶೇಷತೆ. ಅದನ್ನ ಮಾರ್ಕಂಡೇಯ ಪುರಾಣದಲ್ಲಿ ಹೀಗೆ ಹೇಳ್ತಾರೆ: ಅಕ್ಷಸ್ರಕ್ಪರಶೂಗದೇಶು ಕುಲಿಶಂ ಪದ್ಮಂ ಧನುಃ ಕುಂಡಿಕಾಂ ದಂಡಂ ಶಕ್ತಿಮಸಿಂಚ ಚರ್ಮ ಜಲಜಂ ಘಂಟಾಂ ಸುರಾಭಾಜನಂ ಶೂಲಂ ಪಾಶಸುದರ್ಶನೇ ಚ ದಧತೀಂ ಹಸ್ತೈಃ ಪ್ರವಾಲ ಪ್ರಭಾಂ ಸೇವೆ ಸೈರಿಭಮರ್ದಿನೀಮಿಹ ಮಹಾಲಕ್ಷ್ಮೀಂ ಸರೋಜಸ್ಥಿತಾಂ ಅಂತ ಹೇಳಿದರೆ, ಆ ಚಂದ್ರಘಂಟಾಳು ತನ್ನ 10 ಕೈಗಳನ್ನು ಹೊಂದಿದಂಥವಳು, ತನ್ನ 8 ಕೈಗಳಲ್ಲಿ ಆಯುಧಗಳನ್ನು ಹಿಡಿದಿದ್ದಾಳೆ. ದೇವಾನುದೇವತೆಗಳು ಕೊಟ್ಟಂತಹ ಆಯುಧ. ಅಲ್ಲಿ ಸುದರ್ಶನ ಇದೆ, ತ್ರಿಶೂಲ ಇದೆ, ಖಡ್ಗ ಇದೆ, ಪರಶು ಇದೆ. ಹೀಗೆ ಎಲ್ಲ ರೀತಿಯ ಆಯುಧಗಳನ್ನು ತನ್ನ 8 ಕೈಗಳಲ್ಲಿ ಹಿಡಿದಿದ್ದಾಳೆ. ಒಂದು ಕೈ ಅಭಯವರದ ಹಸ್ತವನ್ನು, ಇನ್ನೊಂದು ಕೈ ಆಶೀರ್ವಾದ ಚಿನ್ಮುದ್ರೆಯನ್ನು ಹೊಂದಿದಂತಹ ಕೈ. ಅಂದರೆ ಶಿಷ್ಟರನ್ನ ರಕ್ಷಿಸುವಂತಹ, ದುಷ್ಟರನ್ನ ಶಿಕ್ಷಿಸುವಂತಹ ರೂಪ. ದೈತ್ಯಾನಾಂ ದೇಹನಾಶಾಯ ಶಿಷ್ಟಾನಾಂ ಅಭಯಾಯ ಚ ಅಂತ ಹೇಳಿದ್ರು. ದೈತ್ಯರ ದೇಹವನ್ನ ನಾಶ ಮಾಡುವಂಥವಳು. ಹಾಗಾಗಿಯೇ ಮಧುಕೈಟಭರು ಈ ರೀತಿಯಾದಂತಹ ಹಲವಾರು ದೈತ್ಯರನ್ನ, ರಾಕ್ಷಸರನ್ನ ಅವಳು ಸಂಹಾರ ಮಾಡಿ ಕೊನೆಗೆ ಅತೀ ಕಂಟಕನಾದಂತಹ ದೇವತೆಗಳಿಗೂ ಮತ್ತು ಭೂಲೋಕದಲ್ಲಿರುವಂತಹ ಎಲ್ಲ ಪ್ರಜೆಗಳಿಗೂ ಸದ್ಭಕ್ತರಿಗೂ ಕಂಟಕವಾಗಿ ಪರಿಣಮಿಸಿದಂತಹ ಮಹಿಷಾಸುರನನ್ನ ಕೊಲ್ಲುವಂತಹ ರೂಪವೇ ಚಂದ್ರಘಂಟಾ ರೂಪ. ಒಟ್ಟು 9 ರೂಪಗಳಲ್ಲಿ, ಅಂದರೆ 9ನೇ ದಿನದಲ್ಲಿ ಈ ಮಹಾದೇವಿಯು ಅವನನ್ನ, ಮಹಿಷಾಸುರನನ್ನ ಸಂಹಾರ ಮಾಡ್ತಾಳೆ ಅನ್ನೋದು ಐತಿಹ್ಯ. ಏನೇ ಇರಲಿ, ಚಂದ್ರಘಂಟಾ ಸ್ವರೂಪ ಅಂತ ಹೇಳೋದು ನೋಡಲಿಕ್ಕೆ ಅತಿ ಭಯಂಕರವಾಗಿದ್ದರೂ ಕೂಡ ಅದು ದೈತ್ಯರಿಗೆ ಭಯಂಕರವೇ ಹೊರತು ಶಿಷ್ಟರಿಗೆ ಅಭಯಂಕರ ರೂಪ. ಅತ್ಯಂತ ಶಾಂತ ಸ್ವಭಾವ. ತನ್ನೆರಡು ಕೈಗಳಿಂದ, ಅಭಯವರದ ಹಸ್ತಗಳಿಂದ ನಮ್ಮನ್ನ ಸಲಹುತ್ತಾಳೆ, ನಮಗೆ ಒಳ್ಳೆಯದನ್ನು ಮಾಡುವಂತಹ ಅನುಗ್ರಹವನ್ನು ಮಾಡ್ತಾಳೆ. ದೇವಿಯ ಪೂಜೆಯ ವಿಶೇಷತೆಯೇ ಅದಿದೆ. ಏನು ಅಂದರೆ ಮನುಷ್ಯನಲ್ಲಿರುವಂತಹ ಸತ್ವಗುಣವನ್ನು ಅಧಿಕ ಮಾಡುವಂಥದ್ದು, ರಜೋಗುಣವನ್ನು ಹೆಚ್ಚಿಸುವಂಥದ್ದು, ತಮೋಗುಣದ ನಾಶ. ಮಹಾಗೌರಿಯ ಅವತಾರ ತಮೋಗುಣದ ನಾಶ, ಮಹಾಲಕ್ಷ್ಮಿಯ ಅವತಾರ ರಜೋಗುಣದ ವೃದ್ಧಿ, ಸರಸ್ವತಿಯ ಅವತಾರ ಸತ್ವಗುಣದ ವೃದ್ಧಿ. ಅಂದರೆ ಇಷ್ಟೇ, ಮನುಷ್ಯನಲ್ಲಿರುವಂತಹ ಕೆಟ್ಟ ಗುಣಗಳನ್ನು ಸಂಹಾರ ಮಾಡುವಂಥದ್ದು ಮಹಾಗೌರಿ, ಮಹಾಕಾಳಿಯ ರೂಪ. ಮನುಷ್ಯನಲ್ಲಿ ಸದ್ಗುಣವನ್ನು ತುಂಬುವಂಥದ್ದು ಮಹಾಲಕ್ಷ್ಮಿಯ ರೂಪ. ಮನುಷ್ಯನಲ್ಲಿ ಒಳ್ಳೆಯದನ್ನು ಮಾಡುವಂತಹ, ಸಾಧಿಸುವಂತಹ, ಅಂದರೆ ಧಾರ್ಮಿಕವಾದಂತಹ ಆಧ್ಯಾತ್ಮಿಕವಾದಂತಹ ಸಾಧನೆಯನ್ನು ಮಾಡುವಂತಹ ಬುದ್ಧಿಯನ್ನು ಕೊಡುವಂಥದ್ದು, ಸಾಧಿಸುವಂತಹ ಶಕ್ತಿಯನ್ನು ತುಂಬುವಂಥದ್ದು ಮಹಾ ಸರಸ್ವತಿಯ ರೂಪ. ಯಾಕೆ ಅಂದರೆ ಸರಸ್ವತಿ ಅಂತ ಹೇಳಿದ್ರೆ ವಿದ್ಯಾಧಿದೇವತೆ, ಲಕ್ಷ್ಮಿ ಅಂತ ಹೇಳಿದ್ರೆ ಐಶ್ವರ್ಯ ರೂಪಿ. ಮನುಷ್ಯನಲ್ಲಿ ಮನಸ್ಸಿನಲ್ಲಿರುವಂತಹ ಐಶ್ವರ್ಯ ಅಧಿಕವಾಗಬೇಕು, ಅದು ಲಕ್ಷ್ಮಿಯ ಆರಾಧನೆಯನ್ನು ಮಾಡಬೇಕು. ಮನುಷ್ಯರಲ್ಲಿ ಜ್ಞಾನ ಹೆಚ್ಚಾಗಬೇಕು, ಸದ್ಭಕ್ತಿಯ ಜ್ಞಾನ ಹೆಚ್ಚಾಗಬೇಕು, ಸಾಧಿಸುವಂತಹ ಜ್ಞಾನ ಹೆಚ್ಚಾಗಬೇಕು ಅಂತಾದರೆ ಸರಸ್ವತಿಯ ಆರಾಧನೆಯನ್ನು ಮಾಡಬೇಕು. ಒಟ್ಟಾರೆಯಾಗಿ ಹೇಳಬೇಕು ಅಂತಾದರೆ ಸಂಪೂರ್ಣವಾಗಿ ಈ ನವರಾತ್ರಿ ಹೇಳುವಂತಹ 9 ದಿನಗಳ ವ್ರತಾಚರಣೆ ಏನಿದೆ, ಯಾವಾತ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾನೋ ಅವನಿಗೆ ಯಂ ಯಂ ಕಾಮಯತೆ ಕಾಮಂ ತಂ ತಂ ಪ್ರಾಪ್ನೋತಿ ನಿಶ್ಚಿತಂ ಅಂತ ಹೇಳಿದ್ರೆ, ಅವನು ಏನನ್ನ ಬಯಸಿ ತನ್ನ ಕಾಯ ವಾಚ ಮನಸ ತ್ರಿಕರಣ ಶುದ್ಧಿಯಿಂದ ಆ ದೇವಿಯ ಆರಾಧನೆಯನ್ನ ಯಾವಾತ ಮಾಡ್ತಾನೋ ಅವನು ಬಯಸಿದಂತಹ ಎಲ್ಲ ಇಷ್ಟಾರ್ಥಗಳು ಅವನಿಗೆ ಈಡೇರ್ತವೆ. ಅವನಲ್ಲಿರುವಂತಹ ಕೆಟ್ಟ ಗುಣಗಳಿರ್ಬೋದು ಅಥವಾ ಅವನ ಸುತ್ತಲಿರುವಂತಹ ನಕಾರಾತ್ಮಕ ಶಕ್ತಿಗಳಿರಬಹುದು, ಅವೆಲ್ಲದರ ನಾಶವಾಗಿ ಸಕಾರಾತ್ಮಕವಾದ ಚಿಂತನೆ, ಸದ್ಭಕ್ತಿ, ಭಗವತ್ ಚಿಂತನೆ, ತನ್ಮೂಲಕವಾಗಿ ಆಧ್ಯಾತ್ಮಿಕವಾದಂತಹ ಜ್ಞಾನ, ತನ್ಮೂಲಕವಾಗಿ ಮೋಕ್ಷವನ್ನು ಪಡೆಯುವಂತಹ ಮಾರ್ಗವೇ ಈ ನವರಾತ್ರಿಯ ಆರಾಧನೆ ಅಂತ ಹೇಳ್ತಾ ಎಲ್ಲರಿಗೂ ಆ ಮಹಾದೇವಿ ಒಳ್ಳೆಯದನ್ನು ಉಂಟು ಮಾಡಲಿ. ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ.